ನಮಸ್ಕಾರ ವೀಕ್ಷಕರೇ, ಶುಭರಾತ್ರಿ. ಸುಕ್ಷೇತ್ರ ತದ್ದೇವಾಡಿ ಗ್ರಾಮದ ಶ್ರೀ ಗುರುಚಂದ್ರಶೇಖರ್ ಸಂಸ್ಥಾನ ಹಿರೇಮಠದಲ್ಲಿ ಗುರುಪೂರ್ಣಿಮೆ ಮುಕ್ತಾಯ ಸಮಾರಂಭವನ್ನು ಶ ಬ್ರ ಶ್ರೀ ಗುರುಪ್ರದೇಶ್ವರ ಶಿವಾಚಾರ್ಯ ಹತ್ತಳ್ಳಿ ಮತ್ತು ಶ ಬ್ರ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ತಡವಲಗ ಹಾಗೂ ರೇಣುಕಾ ದೇವರು ತದ್ದೆವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ನೆರವೇರಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಅಪ್ಪ ಸಾಹೇಬ್ ಮಾತನಾಡಿ, ಜಿಲ್ಲೆಯ ಗುರುಪೂರ್ಣಿಮಾ ಕಾರ್ಯಕ್ರಮ ನಡೆಯುವುದು ವಿಜಯಪುರ ಸಿದ್ದೇಶ್ವರ ಆಶ್ರಮ ಬಿಟ್ಟರೆ ಎರಡನೇದು ತದ್ದೇವಾಡಿ ಗ್ರಾಮದಲ್ಲಿ. ಇಲ್ಲಿ ಸುಮಾರು 23 ವರ್ಷದಿಂದ ನಡೆದ ಕಾರ್ಯಕ್ರಮ ಸುಮಾರು 15 ದಿನಗಳಲ್ಲಿ ಸೈನಿಕರಿಗೆ, ರೈತರಿಗೆ, ಕಲಾವಿದರಿಗೆ, ಸಂತರಿಗೆ ಆದ್ದರಿಂದ ಸತ್ಕರಿಸಿ ಸನ್ಮಾನಿಸುವುದು ಅಷ್ಟೊಂದು ಸರಳವಲ್ಲ. ಗ್ರಾಮಸ್ಥರು ಎಲ್ಲರೂ ಒಂದಾಗಿ ಚೆಂದಾಗಿ ಯಾವುದೇ ಭಾವನೆ ಇಲ್ಲದೆ ಕಾರ್ಯಕ್ರಮ ನೆರವೇರಿಸುವುದರಿಂದ ಮಾತ್ರ ಸಾಧ್ಯ. ಮಠ ಮಾನ್ಯಗಳು ಇದ್ದಲ್ಲಿ ಸಂಸ್ಕೃತಿ ಸಮಾನತೆ ಇರುತ್ತದೆ ಎಂದು ಹೇಳಿದರು. ಸನ್ಮಾನ್ಯ ಸಂಸದರು ರಮೇಶ್ ಜಿಗಜಿಣಗಿ ಮಾತನಾಡಿ, ಗ್ರಾಮದಲ್ಲಿ ಮಠ ಇದ್ದರೆ ಧರ್ಮದ ಅನುಭವ, ಸಂಸ್ಕೃತಿ ಬೆಳೆಯುತ್ತದೆ. ಮಠಗಳಿಂದ ದಾನ ಧರ್ಮ ಮಾಡುವುದು, ಸಂಸ್ಕಾರ ಬೆಳೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಭಕ್ತರಿಂದ ತಮ್ಮ ಅನಿಸಿಕೆ ಪ್ರಕಟಣೆ ಬಗ್ಗೆ ತಿಳಿಸಿದರು. ಮಲ್ಲಿಕಾರ್ಜುನ್ ಬಿರಾದರ್, ಬಾಪುರಾಯ್ ಲೋನಿ, ರಾಘವೇಂದ್ರ ಕಾಪ್ಸೆ, ಗಂಗಾಧರ್ ಮುತೀನ್, ಸಂಗಮೇಶ್ ಅವಜಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು ಸಿದ್ದಯ್ಯ ಹಿರೇಮಠ್. ನಮಸ್ಕಾರಗಳು.
ದೇವಸ್ಥಾನದಿಂದ ಆ ಜ್ಯೋತಿ ತೆಗೆದುಕೊಂಡು ಹೋಗುವಂಥ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮಾಂತೇಶ್ ಗುರುಗಳು, ಸಾಹೇಬ್ಗೌಡರು ನಮ್ಗೆ ಹೇಳಿದ್ರು. ಅಲ್ಲಿಂದ ಏನು ಅವತ್ತು 15 ದಿವಸದಿಂದ ಇಲ್ಲಿವರೆಗೆ ಕೊನೆ ದಿವಸ, ಮೊದಲನೇ ದಿವಸ, 2 ದಿವಸ ನಾನು ಭಾಗವಹಿಸಿದ್ದೀನಿ. ನಡುವಿನ ಕಾರ್ಯಕ್ರಮ ಎಲ್ಲವೂ ಕೂಡ ಯಶಸ್ವಿ. ಯಾಕಂದ್ರೆ ಏನಾದ್ರು ಇಲ್ಲಿನ ಮಾಹಿತಿ ನಮ್ಗೆ ಅವರ್ಯಾರು ನಮ್ಮ ಕಾರ್ಯಕರ್ತರು ಒಳ್ಳೆ ಕಾರ್ಯಕ್ರಮ ಆಗಿವೆ ಅನ್ನುವಂಥದ್ದು. ಒಂದು ಹೆಚ್ಚಿಗೆ ನಾನು ಮಾತಾಡೋಕೆ ಸಮಯ ಈಗಾಗಲೇ 2 ಗಂಟೆ 40 ನಿಮಿಷ ಆಗಿದೆ. ಅಷ್ಟು ಮಂದಿ ಬೆಳಗ್ಗೆ 9:30 10 ಗಂಟೆಯಿಂದ ಮೆರವಣಿಗೆ ಪ್ರಾರಂಭ ಆಗಿ 1:30 ಮುಗಿಸಿ ಕಾರ್ಯಕ್ರಮ ಚಾಲೂ ಆಗ್ಯದ. ಬಹುತೇಕ ಈ ಭಾಗದಲ್ಲಿ ಮಾಂತೇಶ ಸ್ವಾಮಿಗಳು ಇಲ್ಲಾರಂಥ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಭಾಗದಲ್ಲಿ ನಡೆಯುವುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇಲ್ಲ, ಮಾಂತೇಶ ಸ್ವಾಮಿಗಳ ನಿರ್ದೇಶನ ಮತ್ತು ಅವ್ರ ನಿರೂಪಣೆ ಇಲ್ಲದೇ ಇದ್ರೆ ಆ ಕಾರ್ಯಕ್ರಮನೇ ಆಗಂಗಿಲ್ಲ. ಅಷ್ಟು ಆತ್ಮೀಯ ಸಂಬಂಧವನ್ನು ನಮ್ಮ ಇಡೀ ಇಂಡಿ ತಾಲೂಕಿನ ಎಲ್ಲ ಭಾಗಗಳಲ್ಲಿ, ಬಹುತೇಕವಾಗಿ ಮಹಾರಾಷ್ಟ್ರದ ಕೆಲವೊಂದು ಭಾಗಗಳಲ್ಲಿ ಕೂಡ ಮಾಂತೇಶ ಸ್ವಾಮಿಗಳು ಇಲ್ಲದೇ ಇದ್ರೆ ಕಾರ್ಯಕ್ರಮ ನಡೆಯುವುದಿಲ್ಲ. ಆ ಒಂದು ನಮ್ಮ ಸಂಬಂಧವನ್ನ ಗಟ್ಟಿಯಾಗಿ ನಾವೆಲ್ಲ ಭಕ್ತರು ಬೆಳೆಸ್ಕೊಂಡೋದ್ರಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ಸಂತೋಷ ಪಡುವಂತ ಸಂಗತಿ ಅಂದ್ರೆ ನಮ್ಮ ಭಾಗದವರೇ.
ಆತ್ಮೀಯರಾದ ತಡಬಲಗದ ಪರಮ ಪೂಜ್ಯರಲ್ಲಿ ಮನೆದು ಈ ಮಠದ ಉತ್ತರಾಧಿಕಾರಿಗಳು ಬೆಳೆಯ ಸಿರಿಯ ಮಳೆಯಲ್ಲೇ ನೋಡುವಂತೆ ವಿದ್ಯಾವಂತರು ಅವರದೇ ಆಗಿರ್ತಕ್ಕಂಥ ಪ್ರಭಾವವನ್ನು ಜನರ ಮೇಲೆ ಬೀರ್ತಕ್ಕಂಥ ರೇಣುಕ ದೇವರನ್ನು ಮತ್ತು ಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸಂಸದರಾದ ಜಿಗಜಿಣಗಿ ಸಾಹೇಬ್ರೆ, ಅಧ್ಯಕ್ಷರಾಗಿರ್ತಕ್ಕಂಥ ಅಪ್ಪು ಪಟ್ಟಣ ಶೆಟ್ಟಿಯವರೇ, ಯಾವತ್ತೂ ಈ ಮಠದ ವಂಶಜರು ಆಗಲಿ, ಪಾಟೀಲ್ ಯಾವ ಅಪ್ಪು ಪಟ್ಟಣ ಶೆಟ್ಟಿ ಅವರಿಗೆ ಗುರು ಪರಂಪರೆ ಏನದ ಅನ್ನೋದನ್ನು ಅರಿತು ಅನುಭವಿಸಿ ಹೇಳಿದಂಥ ಮಾತು. ಸಂಸದರು ಹೇಳಿದ್ದು, ಕುರ್ಕಳ್ಳಿ ಅವರ ಮಾತನ್ನು ಹೇಳಿದ್ದು, ಗುರು ಅಂದ್ರೆ ಹೆಂಗೆ ಇರ್ತಾನೆ, ಗುರುವಿನ ಅಂತಃಕರಣ ಅಂತ. ಗುರು ಪೂರ್ಣ ಅದ. ನೀವು ಮನ್ಯಾಗ ಏನು ಮಾಡ್ತೀರಿ? ಇವತ್ತು ಕಡ್ಲೆಗಾರ ಹುಣ್ಣಿಮೆ ಅಂತೀವಿ. ಈ ನವಗ್ರಹದಲ್ಲಿ ಗುರು ಕಡ್ಲಿ, ಕಡ್ಡಿ ಹಾಕಿ ಅಡುಗೆ ಮಾಡ್ತೀರಿ. ಇಲ್ಲಿ ತಕ್ಕ ಕಡ್ಲೆಗಾರ ಹುಣ್ಣಿಮೆ ಅಂತಿದ್ರು. ಇತ್ತಿತ್ತಾಗ ಗುರುಪೂರ್ಣಿಮೆ ಗುರುಪೂರ್ಣಿಮೆ ಅಂತ ಪ್ರಸಿದ್ಧ. ಗುರು ಅನ್ನತಕ್ಕಂಥದ್ದು ಏನಂದ ಉದ್ದಾಗಲ್ಲ ಅಲ್ಲಿದಕ್ಕೆ ಬರ್ಲಾರ್ದಕ್ಕೆ ಟಿಮ್ಮಕ್ಕ ಗುರು ಅಂತ ಕರೀತಾರೆ. ಅದಕ್ಕೆ ಗುರು ಯಾರನ್ನ, ಯಾವ ವ್ಯಕ್ತಿಯನ್ನ, ಯಾವ ದೈವವನ್ನ ಹೀಳಾರ್ದ ಯಾವ ಇರ್ತಾನೆ ಅವ ಗುರು. ಯಾಕಂದ್ರೆ ಗುರುವಿನಲ್ಲಿ ಎಂಥ ಶಕ್ತಿ ಅಂತ ಅವನು ನಮ್ಮಂಗ ದೇಹ ಪಡ್ಕೊಂಡೇ ಬಂದ. ಅವನು ತಾಯಿ ಗರ್ಭದಿಂದ.
ಕಾರ್ಯಕ್ರಮಗಳಿಂದ ಯುವಕರು ಬದಲಾವಣೆ ಆಗ್ಯಾರ ಅನ್ನುವಂಥ ಒಂದು ವಿಷಯವನ್ನು ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಬಹಳ ಅದ್ಭುತ, ಇಲ್ಲಿಯ ಪವಾಡಗಳು ಬಹಳ ಅದ್ಭುತದ. ಹಿಂದಿನ ಗುರುಗಳು ಆಗಿ ಹೋಗಿಂಥ ಗುರುಗಳು ಬಹಳ ಅದ್ಭುತ ಪವಾಡಗಳನ್ನು ಮಾಡಿದರು. ಈ ಸದ್ಯ ಇರುವಂಥ ಭಾವಿ ಗುರುಗಳು ಸಹಿತ ಅದೇ ಒಂದು ಹೆಜ್ಜೆ ಒಳಗೆ ಹೊಂಟಾರ. ನನಗೆ ಬಹಳ ತುಂಬ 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 ಹೆಮ್ಮೆ ಆಗ್ತದೆ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ತಮ್ಮ ಹೆಸರು?
ಕಾಶಿನಾಥ್ ಪಾಟೀಲ್ ಅಂತ.
ನಮ್ಮ ಮಠದಿಂದ ದೊಡ್ಡ ಪರಿವರ್ತನೆ ಆಗ್ಯದ ನಮ್ಮ ಊರಾಗ.
ಈ ಎಷ್ಟು ವರ್ಷ ಐತಿ ನೀವು ಮಾಡ್ಲಿಕತ್ತಿ ಕಾರ್ಯಕ್ರಮ?
ನಾವು 23ನೇದು ಮುಗಿಸಿದೇವ್ರಿ.
ಹಾಂ ರೀ.
24ನೇದು ಮುಂದೆ, 24ನೇದು ಮುಗಿತ್ರಿ, ಈಗ 25ನೇದು ಹೆಜ್ಜೆ ಇಡ್ತೀವಿ ಮುಂದಿನ ಸಲ.
ಹ್ಞೂ ಹ್ಞೂ ವರ್ಷ ಹಿಂಗೆ ಮಾಡ್ತೀರ ನಂಗೆ.
ವರ್ಷ ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಕೊಂತ ಬಂದದ ನಮ್ಮ.
ಎಷ್ಟು ದಿನ? ಎಷ್ಟು ದಿವ್ಸ ಕಾರ್ಯಕ್ರಮ ಮಾಡ್ತೀರಿ ನೀವು?
ನಾವು ಒಟ್ಟು 15 ದಿನದ ಕಾರ್ಯಕ್ರಮ ಇರ್ತಾರೆ. ಈ ಕಡೆ 7 ದಿನ ನಾವು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ.
ನಿಮ್ಮ ಹೆಸರು ರೀ?
ಸಾಹೇಬೋಡ್ ಶ್ರೀಶೈಲ್ ಬಿರಾದ.